ಸರ್ ನಮಸ್ತೆ, ಇದೊಂದು ಯೂಟ್ಯೂಬ್ ಚಾನಲ್. ನೀವು ಜನರಿಗಾಗಿ ಒಂದು ಪಾಯಿಂಟ್ ಆಫ್ ವ್ಯೂ ಶೇರ್ ಮಾಡ್ಕೋತೀರಾ, ಇಷ್ಟಪಟ್ಟವ್ರು ತಗೋತಾರೆ, ಇಲ್ಲಾಂದ್ರೆ ಅದು ಅವ್ರಿಗೆ ಬಿಟ್ಟು. ಸೊ ಇವಾಗ ಡಿ ಕೆ ಶಿವಕುಮಾರ್ ಅವ್ರ ಸೀಟ್ ಬರಬಾರ್ದು ಅಂತ ಒಂದು ಹೇಳಿಕೆ ಇದೆ, ಅದರ ಬಗ್ಗೆ ನಿಮ್ಮ ಒಂದು?
ನನಗೆ ಸಿದ್ದರಾಮಯ್ಯ ಬಂದರೆ ಒಳ್ಳೇದು. ಡಿ ಕೆ ಶಿವಕುಮಾರ್ ಏನು ಅಂಥದ್ದೇನು ಮಾಡಿಲ್ಲ. ಸಿದ್ದರಾಮಯ್ಯ ಎಲ್ಪು ಮಹಿಳೆಯರಿಗೆಲ್ಲ ಹೆಲ್ಪ್ ಮಾಡವನೆ, ಅವ್ರಿಗೆ ಎಲ್ಲ ಪ್ರೋತ್ಸಾಹ ಕೊಟ್ಟಿದ್ದಾನೆ, ಮುಂದಕ್ಕೂ ಕೊಡ್ತಾನೆ, ಬಸ್ ಫ್ರೀ ಕೊಟ್ಟಿದ್ದಾನೆ. ಯಾರು ಏನು ಮಾಡಿಲ್ಲ, ಅವ್ನು ಇನ್ನು ಮುಂದಕ್ಕೆ ಮಾಡ್ತಾನೆ ನಂಗೆ ಭರವಸೆ ಇದೆ.
ಓಕೆ, ಒಳ್ಳೆಯವರು ಅಂದ್ರಲ್ಲ, ಲೈಕ್ ಏನೇನ್ ಪಾಯಿಂಟ್ಸ್ ನಿಮ್ಗೆ ಇಷ್ಟ ಆಗುತ್ತೆ ಅವ್ರ ಆಡಳಿತದಲ್ಲಿ?
ಅವ್ರು ಹೆಣ್ಮಕ್ಳಿಗೆಲ್ಲ ಫ್ರೀ ಸೀಟ್ ಕೊಟ್ಟಿದ್ದಾರೆ, ಮತ್ತು ಅವ್ರು ಏನು ಇನ್ನು ಮುಂದೆ ಏನು ಬೇಕಾದ್ರೆ ಎಲ್ಲ ಮಾಡ್ತಾರೆ.
ಓಕೆ,
ಆ ಥರ ಛಲ ಅವ್ರಿಗಿದೆ, ಇನ್ಯಾರಿಗೂ ಅಷ್ಟು ಛಲ ಇಲ್ಲ.
ಇವಾಗ ಡಿ ಕೆ ಶಿವಕುಮಾರ್ ಅವ್ರು ಬಂದ್ರೆ ಆತರ ಸಪೋರ್ಟಿವ್ ಇರಲ್ಲ ಅಂತೀರಾ ಅವ್ರಿಗೆ?
ಇಲ್ಲ ಸರ್, ಯಾವುದೇ ಕಾರಣ ಇಲ್ಲ.
ಹೌದು. ಏನೇನು ಬದಲಾವಣೆಗಳು ತರ್ಬೋದು ಬಂದ್ರೆ ಅವರು?
ಈಗ ಎಷ್ಟು ಮಾಡಿದ್ದಾರೆ ಅಂದ್ರೆ ಡಬಲ್ ಮಾಡ್ತಾರೆ, ಬೇರೆ ಬೇರೆ.
ಸಿದ್ದರಾಮಯ್ಯ ಅವರು ಇದ್ರೇನೆ.
ಬೇರೆ ಬೇರೆ ಥರ ಮಾಡ್ತಾರೆ.
ಬಟ್ ಹೇಳಿಕೆ ಪ್ರಕಾರ ಬರೀ 2.5 ವರ್ಷ ಮಾತ್ರ ಇರಬೇಕು ಅಂತ ಹೇಳಿಕೆ ಕೊಟ್ಟವ್ರೆ.
ಅದು ಸುಳ್ಳು ಅಭಿಪ್ರಾಯ.
ಓಕೆ
ಜನ ಸುಳ್ಳು ಹಂಗೆ ಅಭಿಪ್ರಾಯ ಪಟ್ಟಿದ್ರು, ಯಾರೇನು ಮಾತಾಡಿಲ್ಲ.
ಸರ್, ಇವಾಗ ಬಂದ್ಬಿಟ್ಟು ಈ ಬಸ್ ಫ್ರೀ ಇದೆಲ್ಲ ಕೊಟ್ಟವ್ರಲ್ಲ, ಅದ್ ನಮ್ಗೆ ಉಪಯೋಗ ಇದೆಯಾ?
ಇದೆ ಸರ್, ತುಂಬಾ ಇದೆ. ಪಾಪ ಬಡವರು ತುಂಬಾ ಇದ್ದಾರೆ.
ಓಕೆ,
1 ರೂಪಾಯಿಗೂ ಅವರು ಕೂಲಿ ಮಾಡೋರು ಇವತ್ತು ಇಲ್ಲಕರ್ ಒಬ್ಬಕರು ಒಂದು 200 ರೂಪಾಯಿ 300 ರೂಪಾಯಿ ಬೇಕಂದ್ರೆ ತುಂಬಾ ಕಷ್ಟ ಇದೆ. ಅವ್ರು ತುಂಬಾ ಹೆಲ್ಪ್ ಮಾಡಿದ್ದಾರೆ,
ಓಕೆ. ಬಟ್ ಇವಾಗ ಹಾಲ್ ಒಂದು ಲೀಟರ್ಗೆ 50 ರೂಪಾಯಿ ತನಕ ಬಂದ್ಬಿಟ್ಟಿದೆ, ಅದೆಲ್ಲ ಕಡಿಮೆ ಮಾಡಬಹುದಲ್ಲ?
ಮಾಡ್ತಾರೆ, ಪಕ್ಕ ಮಾಡ್ತಾರೆ.
ಅಕ್ಕಿ ಎಲ್ಲ ನೋಡಿ 72 ರೂಪಾಯಿ ಹತ್ರ ಕೆಜಿ ಲೆಕ್ಕ ಆಗೋಗಿದೆ.
ಸೊಸೈಟಿಲಿ ಫ್ರೀ ಇಲ್ಲ.
ಯಾಕೆಂದ್ರೆ 2000 ರೂಪಾಯಿ ಫ್ರೀ, ಮತ್ತೆ ಕರೆಂಟ್ ಬೆಲೆ ಕಡಿಮೆ, ಇದೆಲ್ಲ ಮಾಡಿ ಇದ್ರಲ್ಲೆಲ್ಲ ಡೈಲಿ ನಾವು ಬಳಸಂತ ಇರೋ ಖರ್ಚ ವ್ಯವಸ್ಥೆ ಎಲ್ಲ ಜಾಸ್ತಿ ಬರುತ್ತೆ ಅಂತ ಹೇಳ್ತಾರಲ್ಲ.
ಇಲ್ಲ ಸರ್, ಸುಳ್ಳು ಅದೆಲ್ಲ.
ಓಕೆ,
ಇನ್ನೂ ಕಮ್ಮಿ ಆಗುತ್ತೆ ವಿನಃ ಜಾಸ್ತಿ ಯಾವುದೇ ಕಾರಣಕ್ಕೂ ಅಲ್ಲ.
ಹೌದಾ ಸರ್? ಓಕೆ, ನೀವು ಯಾವ ಕ್ಷೇತ್ರ ಸರ್?
ನಾವು BJP Pandavapura.
ಹೌದಾ ಸರ್, ಯಾವ ಊರಲ್ಲಿ? Pandavapura sir. ಪರವಾಗಿಲ್ವಾ ಪಾಂಡವಪುರ ಬಿಜೆಪಿ ಅವರು? ಏನೇನ್ ಮಾಡ್ಕೊಟ್ಟವ್ರು ನಿಮ್ಗೆ?
ಎಲ್ಲಕ್ಕೂ ಅನುಕೂಲ ಮಾಡಿಕೊಡಿದ್ರೆ ಏನು ತೊಂದರೆ ಇಲ್ಲ, ಯಾರು ಬೇಡ ಬಿಟ್ಟಿಲ್ಲ.
ಹೌದಾ ಸರ್? ಓಕೆ. ಇಲ್ಲ, ಲೈಕ್ ಏನೇನ್ ಮಾಡ್ಕೊಟ್ಟವ್ರು ಊರಿಗೆ?
ಅದು ಜನಗಳಿಗೆ ಗೊತ್ತು.
ಹೌದಾ? ನಿಮ್ಮ ಕ್ಷೇತ್ರದಲ್ಲಿ ಬಿಜೆಪಿ ಅವರಿಗೆ ಇರೋದಾ?
ಇದ್ದಾರೆ,
ಹೌದಾ? ಯಾರು ಲೀಡರ್?
3.75% ಇದ್ದಾರೆ.
ಹೌದಾ? ಓಕೆ. ಇಲ್ಲ, ನಿಮ್ಮ ಕ್ಷೇತ್ರದಲ್ಲಿ ಯಾರು ಲೀಡರ್ಶಿಪ್ ಅಲ್ಲಿ ಇದ್ದಾರೆ ಈಗ?
ಇಂದ್ರಜಿತ್ತು
ಇಂದ್ರಜಿತ್ ಅವರ ರೋಡೆಲ್ಲ ಮಾಡ್ಕೊಟ್ಟವ್ರ, ಕರೆಂಟ್ ವ್ಯವಸ್ಥೆ ಎಲ್ಲ?
ಮಾಡ್ತಾರೆ, ಏನು ಹೆಲ್ಪಿಂಗ್ ನೇಚರ್ ಇದೆ.
ಹೌದಾ ಸರ್. ಮತ್ತೆ ಈಗ ಏನ್ ಹೇಳೋದು, ಕರೆಂಟ್ ಜನರೇಷನ್ ಅಲ್ಲಿ ನಮ್ ತರ ಯುವಕರಿಗೆ ಬಂದ್ಬಿಟ್ಟು ಈಗ ನನ್ಗೆ ಆ ಪಕ್ಷ ಈ ಪಕ್ಷ ಅನ್ನೋದೆಲ್ಲ ಇಲ್ಲ, ಯಾರೇ ಬಂದ್ರು ಒಳ್ಳೇದ್ ಮಾಡ್ಬೇಕು, ಅದೇನೆ ಪಾಯಿಂಟ್ ಆಫ್ ವ್ಯೂ ಇರೋದು.
ಹೌದು,
ಉದ್ಯೋಗ ಅವಕಾಶ ಎಲ್ಲ ಕಡಿಮೆ ಇದೆ, ಮತ್ತೆ ಸಂಬಳ ಎಲ್ಲ ಕಡಿಮೆ ಇದೆ, ಅದ್ರ ಬಗ್ಗೆ ಎಲ್ಲ ಏನು ಆಚೆನೆ ಬರಲ್ಲ.
ಮುಂದೆ ಮಾಡ್ತಾರೆ ಅಂತ ಭರವಸೆ ಇದೆ. ಪಕ್ಕ
ಯಾರು ಬಂದ್ರೆ ಮಾಡ್ಬೋದು ಅಂತ.
ಸಿದ್ದರಾಮಯ್ಯ ಬಂದ್ರೆ.